ನಮ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತವೇ ನಮಃ. ಮೊದಲಿಗೆ ನವಗ್ರಹ ದೇವತೆಗಳಿಗೆ ವಂದಿಸುತ್ತಾ, ಪ್ರಿಯ ವೀಕ್ಷಕರೇ, ಶ್ರೀ ಗುರು ಕಾರುಣ್ಯ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನದಂದು ನಾವು ನೀವೆಲ್ಲರೂ ಕೂಡ ಹೊಸ ವರ್ಷವಾಗಿರ್ತಕ್ಕಂತಹ ಈ ಯುಗಾದಿಯಿಂದ ವಿಶ್ವಾವಸುನಾಮ ಸಂವತ್ಸರ ಪ್ರಾರಂಭವಾಗುತ್ತದೆ. ತಮಗೆಲ್ಲರಿಗೂ ಕೂಡ ಹೊಸ ವರ್ಷವಾಗಿರ್ತಕ್ಕಂತಹ ವಿಶ್ವಾವಸು ನಾಮ ಸಂವತ್ಸರದ ಹಾರ್ದಿಕ ಶುಭಾಶಯಗಳು. 30ನೇ ತಾರೀಕು ಭಾನುವಾರ ಕ್ರೋಧಿನಾಮ ಸಂವತ್ಸರ ಮುಗಿದು ವಿಶ್ವಾವಸು ನಾಮ ಸಂವತ್ಸರ ಪ್ರಾರಂಭವಾಗುವುದು ಹಾಗೂ ಅದೇ ದಿನದಂದು ವಸಂತ ನವರಾತ್ರಿ ಕೂಡ ಪ್ರಾರಂಭವಾಗುವುದು. ಹೇಗೆ ಮಹಾನವಮಿಯಲ್ಲಿ ನವರಾತ್ರಿ ಎಂದು ನಾವು ಆಚರಿಸುತ್ತೇವೋ ಅದೇ ರೀತಿಯಾಗಿ ಈ ಒಂದು ಯುಗಾದಿಯ ಹೊಸ ವರ್ಷದಲ್ಲಿ ವಸಂತ ನವರಾತ್ರಿ ಎಂದು ಪ್ರಾರಂಭಿಸಲಾಗುತ್ತದೆ. ಅದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ವಸಂತ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿನ ಮೊದಲಿಗೆ ನೋಡುವುದಾದರೆ ಮೇಷರಾಶಿಯ ಬಗ್ಗೆ ನಾವು ನೀವೆಲ್ಲರೂ ಕೂಡ ತಿಳಿದುಕೊಳ್ಳೋಣ. ಈ ಮೇಷರಾಶಿ ಅಂದರೆ ರಾಶಿ ಚಕ್ರದಲ್ಲಿ ಬರ್ತಕ್ಕಂತಹ ಮೊದಲನೇ ರಾಶಿ ಈ ಒಂದು ಮೇಷರಾಶಿಯಾಗಿರ್ತದೆ. ಈ ಒಂದು ಮೇಷರಾಶಿಯು ಜ್ಯೋತಿಷ್ಯದಲ್ಲಿ ಅಗ್ನಿತತ್ವ ಮತ್ತು ಇದನ್ನು ಮಂಗಳ ಗ್ರಹನು ನಿಯಂತ್ರಿಸುತ್ತಾನೆ. ಮೇಷ ರಾಶಿಯನ್ನು ನಾವು ಹೇಗೆ ಕಂಡುಹಿಡಿಯುವುದಪ್ಪ ಅಂತ ಹೇಳಿದ್ರೆ, ಮೇಷರಾಶಿ ಎಂದರೆ ಆಡು ಹಾಗೂ ಕೋರು ಕೊಂಬು ಮೇಕೆ ಈ ರೀತಿಯಾಗಿ ಇರುತ್ತದೆ. ಏನಪ್ಪಾ ಅಂತಂದ್ರೆ ಈ ಒಂದು ಮೇಷರಾಶಿಯ ಯುಗಾದಿ ಭವಿಷ್ಯವನ್ನ ನಾವು ನೀವೆಲ್ಲರೂ ಕೂಡ ಇವತ್ತಿನ ದಿನ ನೋಡೋಣ.
ಮೇಷರಾಶಿಯವರು ಅದೃಷ್ಟ ದಿನ ಬಂದು ಮಂಗಳವಾರ ಹಾಗೂ ಅದೃಷ್ಟ ಬಣ್ಣ ಕೆಂಪು ಆಗಿರ್ತದೆ. ಮೇಷರಾಶಿಯವರು ಧೈರ್ಯಶಾಲಿ, ನೇರತನು ಹಾಗೂ ಮುಖ್ಯಸ್ಥರ ಸ್ಥಾನ ಹಾಗೂ ಆಕ್ರೋಶದಿಂದ ತುಂಬಿಕೊಂಡವರಾಗಿರುತ್ತಾರೆ. ಇದು ನೋಡಿದ್ರೆ ಧೈರ್ಯಶಾಲಿ ಅಂದ್ರೆ ಹೊಸ ಪ್ರಯತ್ನಗಳಲ್ಲಿ ಧೈರ್ಯದಿಂದ ಮುನ್ನಡೆಸುವ ಗುಣ ಹೊಂದಿರುತ್ತಾರೆ. ಅಂದ್ರೆ ಯಾವುದೇ ಒಂದು ಹೊಸದಾಗಿ ಪ್ರಾರಂಭ ಮಾಡುವುದಾಗಿರಬಹುದು, ಯಾವುದೇ ಒಂದು ವ್ಯವಹಾರದಲ್ಲಾಗಿರಬಹುದು, ಯಾವುದೇ ಒಂದು ಕೆಲಸ ಕಾರ್ಯದಲ್ಲಾಗಿರಬಹುದು, ಏನಾದರೂ ಪ್ರಾರಂಭ ಮಾಡಬೇಕಾದ್ರೆ ಅದರಲ್ಲಿ ಬಹಳ ಧೈರ್ಯದಿಂದ ಮುನ್ನಡೆಯುತ್ತಾರೆ. ನೇರತನು ಅಂದರೆ ತಮ್ಮ ಮನಸ್ಸಿನ ಭಾವನೆಗಳನ್ನ ಎಲ್ಲೆರೆದರೂ ನೇರವಾಗಿ ಹಂಚಿಕೊಳ್ಳುವುದಾಗಿರ್ತಾರೆ. ಮುಖ್ಯ ಸ್ಥಾನದಲ್ಲಿ ಅಂದ್ರೆ ಇವರಿಗೆ ಮುಖ್ಯಸ್ಥರ ಅಂದ್ರೆ ಯಜಮಾನನ ಸ್ಥಾನವನ್ನ ವಹಿಸಿಕೊಟ್ಟರೆ ಹೊಸ ಸವಾಲುಗಳನ್ನು ಸ್ವೀಕರಿಸುವುದು, ಹೊಸ ಮಾರ್ಗವನ್ನು ದಿಟ್ಟತನದಿಂದ ಅನುಸರಿಸುವ ಪ್ರಕೃತಿಯನ್ನು ಹೊಂದಿರುತ್ತಾರೆ. ಅಂದ್ರೆ ಇವರು ಯಾವುದೇ ತರನಾದ ಸವಾಲುಗಳು ಬಂದರೂ ಕೂಡ ಆ ಸವಾಲುಗಳನ್ನ ಎದುರಿಸಿ ಯಾವುದೇ ಹೊಸ ಮಾರ್ಗವನ್ನ ಕಂಡುಹಿಡಿದು ಆ ಸಮಸ್ಯೆಗೆ, ಆ ಸವಾಲಿಗೆ ಒಂದು ಪರಿಹಾರವನ್ನ ಕಂಡುಕೊಳ್ತಾರೆ. ಇನ್ನ ಆಕ್ರೋಶ, ಅವರು ಉಗ್ರ ಸ್ವಭಾವವು ಕೆಲವೊಮ್ಮೆ ತೊಂದರೆ ಉಂಟು ಮಾಡಬಹುದು. ಏನಪ್ಪಾ ಅಂತಂದ್ರೆ ಆಕ್ರೋಶ, ಅವರಿಗೆ ಸಿಟ್ಟು ಬಹಳ ಜಾಸ್ತಿ ಬರ್ತಾ ಇರ್ತದೆ. ಅದಕ್ಕೋಸ್ಕರವಾಗಿ ಮೇಷರಾಶಿಯವರು ಈ ಒಂದು ಆಕ್ರೋಶ ಅಂದ್ರೆ ಸಿಟ್ಟು ಬಂದಾಗ ಬೇರೆ ಯಾವುದೇ ತರಹದ ಮಾತುಗಳನ್ನು ಕೊಡಬಾರದು, ಸಿಟ್ಟಿನಲ್ಲಿ ಬುದ್ಧಿಯನ್ನ ಕೊಡಬಾರದು. ಅದಕ್ಕಾಗಿ ಮೇಷರಾಶಿಯವರು ಬಹಳ ಸಮಾಧಾನದಿಂದ ವಿಚಾರ ಮಾಡಿ ಮಾತನಾಡುವುದು ಒಳ್ಳೆಯದು. ಇನ್ನು ಮೇಷರಾಶಿಯವರಿಗೆ ಮೊದಲನೆಯದಾಗಿ ಈ ಒಂದು ಯುಗಾದಿಯ ಹೊಸ ವರ್ಷ 7.5 ಶನಿ ಪ್ರಾರಂಭವಾಗುವುದು. ಏನಪ್ಪಾ ಅಂತಂದ್ರೆ 12ನೇ ಮನೆಗೆ ಶನಿ ಪರಮಾತ್ಮ ಪ್ರವೇಶ ಮಾಡ್ತಾ ಇದ್ದಾನೆ. ಮಾರ್ಚ್ ತಿಂಗಳಲ್ಲಿ ಕುಂಭ ರಾಶಿಯಿಂದ ಮೀನ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಹಾಗಾಗಿ ಮೇಷರಾಶಿಯವರೆಗೆ 7.5 ಶನಿ ಪ್ರಾರಂಭವಾಗುವುದು. ಪ್ರಥಮವಾಗಿ ಮೇಷರಾಶಿಯವರಿಗೆ 7.5 ಶನಿ ಪ್ರಾರಂಭವಾದಾಗ BP ಜಾಸ್ತಿ ಆಗುವಂಥದ್ದು ಹಾಗೂ BP ಇಲ್ಲದವರಿಗೆ BP ಬರ್ತಕ್ಕಂಥದ್ದು, ಈ ರೀತಿಯಾಗಿ ಸಮಸ್ಯೆಗಳು ಕಾಡ್ತಾ ಇರ್ತದೆ. ಅದಕ್ಕಾಗಿ BP ಇದ್ದವರು ಒಂದು ವೈದ್ಯರ ಸಲಹೆ ಮೇರೆಗೆ ನಡೆದುಕೊಳ್ತಕ್ಕಂಥದ್ದು. ಇನ್ನು BP ಇಲ್ಲದೆ ಇರತಕ್ಕಂಥವರು ಬಹಳ ಸಿಟ್ಟಿನಲ್ಲಿ ಮಾತನಾಡೋದಾಗಿರಬಹುದು, ಸಿಟ್ಟನ್ನ ಮಾಡ್ಕೊಳ್ಳೋದಾಗಿರ್ಬಹುದು. ಈ ತರನಾಗಿ ಮಾಡಬೇಡಿ. ಏನಕ್ಕೋಸ್ಕರ ಅಂದ್ರೆ ಈ ಒಂದು 7.5 ಶನಿ ನಿಮಗೆ BPಯನ್ನ ಉಂಟು ಮಾಡ್ತಕ್ಕಂಥದ್ದು. ಹಾಗೂ ಮಹಿಳೆಯರಿಗೆ ಸಾಕಷ್ಟು ಶುಭ ಆಗುವಂಥದ್ದು ಯೋಗ. ಯಾಕಂದ್ರೆ ನಾವು ಯಾವಾಗಲೂ ಹೇಳುವ ಹಾಗೆ ಅತಿಕ್ಲೇಶಂ ಬಂಧ್ವಾರಿಷ್ಟಂ ದಾರಿದ್ರ್ಯಂ ದೇಹ ಪೀಡನಂ ಅಂತ ಕರೆಯುತ್ತೇವೆ. ಕಷ್ಟ ಬಂದಾಗ ದಾರಿದ್ರ್ಯವನ್ನು ಓಡಿಸುತ್ತಲೇ ಇರಬಹುದು. ಭಯ ಪಡುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ 7.5 ಬಂದಾಗ ಎಷ್ಟೋ ಮಹಿಳೆಯರು ಎಷ್ಟೇ ಒಳ್ಳೆಯದು ಆಗುತ್ತದೆ, ಕುಟುಂಬದಲ್ಲಿ ಕೂಡ ಚೆನ್ನಾಗಿರುತ್ತದೆ. ಆದರೆ ನಮ್ಮ ನಡವಳಿಕೆಗಳಲ್ಲಿ ಜಾಗೃತಿಯಾಗಿ ಇರುವುದು ಒಳ್ಳೆಯದು. ಇನ್ನು ಶನಿ 12 7.5 ಅಂದಾಗ ಮಾನಹಾನಿಂಚ ಸಂಚಾರಂ ಕೃಷಿ ಭೋಜನ್ಯಂ ಅಲ್ಪ ಭೋಜನೆ. ಆಹಾರ ಸರಿಯಾದ ಸಮಯಕ್ಕೆ ತೆಗೆದುಕೊಂಡಾಗ ತುಂಬಾ ಒಳ್ಳೆಯದಾಗುತ್ತದೆ. ಇನ್ನು ನೌಕರಿಯ ವಿಚಾರವಾಗಿ ಮೇಲಧಿಕಾರಿಗಳಿಂದ ಬಹಳಷ್ಟು ಕಿರುಕುಳಗಳನ್ನ ಅನುಭವಿಸ್ತಕ್ಕಂಥದ್ದು. ಯಾವ ರೀತಿಯಾಗಿ ಅಂದರೆ, ನೀವು ಒಂದು ಉದ್ಯೋಗದಲ್ಲಿ ನಿಮ್ಮ ಒಂದು ನೌಕರಿಯಲ್ಲಿ ಬಹಳ ನಿಷ್ಠೆಯಿಂದ, ಬಹಳ ಒಂದು ಜಾಗರೂಕತೆಯಿಂದ ಯಾವುದೇ ಒಂದು ಕೆಲಸವನ್ನ ಮಾಡ್ತಾ ಇದ್ರೆ ಆ ಒಂದು ಕೆಲಸದಲ್ಲಿ ನಿಮ್ಮ ಮೇಲಿರುವ ಅಧಿಕಾರಿಗಳಿಂದ ನಿಮಗೆ ತೊಂದರೆಗಳು ಉಂಟಾಗ್ತಕ್ಕಂಥದ್ದು. ಈಗ ಆಗುತ್ತದೆ ಎಂದು ಭಯಪಡುವ ಅವಶ್ಯಕತೆ ಇಲ್ಲ. ಈ ಒಂದು ಹೀಗಿದ್ದರೂ ಕೂಡ ತಮಗೆ ಈ ವರ್ಷ ಆ ಒಂದು ಉದ್ಯೋಗದಲ್ಲಿ ಉನ್ನತ ಸ್ಥಾನ ಲಭಿಸ್ತಕ್ಕಂತಹ ಯೋಗವೂ ಕೂಡ ಮೇಷರಾಶಿಯವರಿಗೆ ಇರ್ತಕ್ಕಂಥದ್ದು. ಹಾಗೂ ಸ್ನೇಹಿತರೊಂದಿಗೆ ಸ್ವಲ್ಪ ಹುಷಾರಿಂದ ಇರ್ತಕ್ಕಂಥದ್ದು ತುಂಬಾ ಒಳ್ಳೆಯದು. ಏನಕ್ಕೋಸ್ಕರ ಅಂದ್ರೆ ಈ ವರ್ಷ ಮೇಷರಾಶಿಯವರಿಗೆ ಸ್ನೇಹಿತರಿಂದ ಹಾನಿ ಆಗ್ತಕ್ಕಂಥದ್ದು ಬಹಳ ಹೆಚ್ಚಾಗಿ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಸ್ನೇಹಿತರೊಡನೆ ಬಹಳಷ್ಟು ಹುಷಾರಾಗಿ ಇರತಕ್ಕಂಥದ್ದು. ಇನ್ನು ವ್ಯಾಪಾರಿಗಳಿಗೆ ನೂತನವಾಗಿ ಬಂಡವಾಳ ಮಾಡುವ ಅವಶ್ಯಕತೆ ಬೇಡ. ಏನಕ್ಕೋಸ್ಕರ ಅಂದ್ರೆ ಈ ವರ್ಷ ಹೊಸ ವ್ಯಾಪಾರವನ್ನ ಪ್ರಾರಂಭ ಮಾಡುವುದು ಅತಿ ಉತ್ತಮವಲ್ಲ. ಯಾರಿಗಪ್ಪ ಅಂತಂದ್ರೆ ಮೇಷರಾಶಿಯವರಿಗೆ. ಏನಕ್ಕೋಸ್ಕರ ಅಂತ ಹೇಳಿದ್ರೆ ಇಲ್ಲಿ ನೋಡುವುದಾದರೆ ನೀವು ಇವಾಗ ಇರ್ತಕ್ಕಂತಹ ಉದ್ಯೋಗವನ್ನ, ವ್ಯಾಪಾರವನ್ನ ಮುನ್ನಡೆಸಿಕೊಂಡು ಹೋಗುವುದರಿಂದ ನಿಮಗೆ ಅದರಲ್ಲಿಯೇ ಹೆಚ್ಚಿನ ಲಾಭ ದೊರಕತಕ್ಕಂಥದ್ದು. ಇನ್ನ ಹೊಸದಾಗಿ ನೀವು ವ್ಯಾಪಾರವನ್ನ ಮಾಡುವುದಾದರೆ ಇಲ್ಲಿ ಆದಾಯ ನೋಡುವುದಾದರೆ 2, ವ್ಯಯ 14. ಹೆಚ್ಚಿನ ಸಮಯದಲ್ಲಿ ಏನಾಗ್ತದಪ್ಪ ಅಂತ ಹೇಳಿದ್ರೆ, ನೀವು ಇವಾಗ 10 ರೂಪಾಯಿ ದುಡಿದ್ರೆ 100 ರೂಪಾಯಿ ಖರ್ಚಾಗ್ತಕ್ಕಂಥದ್ದು ಆಗ್ತದೆ. ಅದಕ್ಕೋಸ್ಕರವಾಗಿ ಇರ್ತಕ್ಕಂತಹ ವ್ಯಾಪಾರದಲ್ಲಿ ನಿಮಗೆ ಅನುಭವ ಇರುವ ಕಾರಣದಿಂದಾಗಿ ನಿಮಗೆ ನಾವು ಎಷ್ಟು ಖರ್ಚು ಮಾಡಿದ್ರೆ ಎಷ್ಟು ಲಾಭ ಉಳಿತದ ಅಂತಕ್ಕಂಥದ್ದು ಗೊತ್ತಿರ್ತದ. ಅದಕ್ಕೋಸ್ಕರವಾಗಿ ಆ ಒಂದು ವ್ಯಾಪಾರದಲ್ಲಿ ಮುನ್ನಡೆದರೆ ನಿಮಗೆ ಯಾವುದೇ ಸಮಸ್ಯೆಗಳು ಕೂಡ ಕಂಡು ಬರುವುದಿಲ್ಲ. ಹಾಗೂ ನಾವು ಹೊಸ ವ್ಯಾಪಾರವನ್ನ ಸ್ಟಾರ್ಟ್ ಮಾಡಲೇಬೇಕು ಅಂತೇಳಿ ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ಆ ಒಂದು ವ್ಯಾಪಾರದ ಬಗ್ಗೆ ಬಹಳಷ್ಟು ಯೋಚನೆಯನ್ನ ಮಾಡಿ ನಿಮ್ಮ ಮನೆಯ ಹಿರಿಯರಿಗೆ ಆ ಒಂದು ವ್ಯಾಪಾರದ ಬಗ್ಗೆ ತಿಳಿಸಿ ಅವರ ಒಂದು
ಉಚಿತವಾದ ಸಲಹೆಯನ್ನು ತೆಗೆದುಕೊಂಡು
ಆ ಒಂದು ವ್ಯಾಪಾರವನ್ನ ಶುರು ಮಾಡುವುದು ಒಳ್ಳೆಯದಾಗಿರ್ತದೆ. ಹಾಗೆ 100 ರೂಪಾಯಿಯನ್ನ ನಾವು ಖರ್ಚು ಮಾಡ್ತಕ್ಕಂಥದ್ದು ಆಗ್ತದೆ. ಅದಕ್ಕಾಗಿ ನೀವು ಮೊದಲಿನಲ್ಲಿ ಇರ್ತಕ್ಕಂತಹ ವ್ಯಾಪಾರ ಹಾಗೂ ಮೊದಲಿನಲ್ಲಿ ಇರ್ತಕ್ಕಂತಹ ಉದ್ಯೋಗದಲ್ಲಿ ನಾವು ಎಷ್ಟು ಬಂಡವಾಳ ಹಾಕಿದರೆ ನಮಗೆ ಎಷ್ಟು ಲಾಭ ಸಿಗ್ತದ ಅಂತಕ್ಕಂಥದ್ದು ಗೊತ್ತಿರ್ತದ. ಅದಕ್ಕಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇರ್ತಕ್ಕಂತಹ ಉದ್ಯೋಗದಲ್ಲಿಯೇ ಲಾಭವನ್ನ ಗಳಿಸುವ ಒಂದು ಯೋಚನೆಯನ್ನ ಮಾಡುವುದು ಬಹಳ ಉತ್ತಮವಾಗಿರ್ತಕ್ಕಂಥದ್ದು. ಹಾಗೂ ಇಲ್ಲಿ ಸುಖ ದುಃಖಗಳ ವಿಚಾರವನ್ನ ನೋಡುವುದಾದರೆ ಸುಖ 3 ಮತ್ತೆ ದುಃಖ 3 ಇರ್ತಕ್ಕಂಥದ್ದು. ಯಾರು ಹೆದರುವ ಅವಶ್ಯಕತೆ ಇಲ್ಲ. ಯಾವುದೇ ಒಂದು ಕಷ್ಟಗಳು ಬಂದಾರೂ ಸಹಿತ ಹಣಕಾಸಿನ ವಿಷಯದಲ್ಲಿ ಆಗಿರಬಹುದು, ಇನ್ನಿತರ ಯಾವುದೇ ಒಂದು ಕಷ್ಟಗಳು ಬಂದರೂ ಸಹಿತ ಸುಖ 3 ದುಃಖ 3 ಇರುವುದರಿಂದ, ಎರಡೂ ಸಮನಾಗಿ ಇರುವುದರಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಕಷ್ಟ ಕಡಿಮೆ ಆಗ್ತಕ್ಕಂಥದ್ದು. ಹಾಗೂ ಇಲ್ಲಿ ಆರೋಗ್ಯ ಮತ್ತು ಅನಾರೋಗ್ಯ ನೋಡುವುದಾದರೆ ಆರೋಗ್ಯದಲ್ಲಿ 3, ಅನಾರೋಗ್ಯದಲ್ಲಿ 0 ಇರ್ತಕ್ಕಂಥದ್ದು. ಇದೇನಾಗ್ತದಪ್ಪ ಅಂತ ಹೇಳಿದ್ರೆ ಅನಾರೋಗ್ಯ ನಿಮಗೆ ಬಹಳ ಕಡಿಮೆಯಾಗಿ ಬರ್ತಕ್ಕಂಥದ್ದು, ಆರೋಗ್ಯ ಜಾಸ್ತಿ ಆಗಿರ್ತಕ್ಕಂಥದ್ದು. ಇಲ್ಲಿ ಏನಾಗ್ತದಪ್ಪ ಅಂತ ಹೇಳಿದ್ರೆ ಈ ವರ್ಷ ಮೇಷರಾಶಿಯವರಿಗೆ ಆರೋಗ್ಯದ ದೃಷ್ಟಿಯಿಂದ ಯಾವುದೇ ತರಹದ ಭಯ ಬೇಡ. ಇನ್ನ ವರ್ಷದ ಮಧ್ಯಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯ ಸಮಸ್ಯೆ ಕಾಡ್ತಕ್ಕಂಥದ್ದು. ಈಗ ಯಾರಿಗಾದರೂ ಇರುವ ಒಂದು ರೋಗದ ಬಗ್ಗೆ ಎಚ್ಚರ ವಹಿಸಿ. ಇದು ಒಂದು ವರ್ಷದ ಮಧ್ಯಂತರದಲ್ಲಿ ಜಾಸ್ತಿ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಇನ್ನ ಕೃಷಿಯ ಬಗ್ಗೆ ನೋಡುವುದಾದರೆ ಕೃಷಿಯಲ್ಲಿ ಏನಾಗ್ತದಪ್ಪ ಅಂತ ಹೇಳಿದ್ರೆ, ಎಲ್ಲಿ ಈ ವರ್ಷ ಮಳೆ ಬೇಕು ಅಂತಕ್ಕಂಥದ್ದು ಇರ್ತದೋ ಅಲ್ಲಿ ಮಳೆ ಕಡಿಮೆ ಆಗ್ತಕ್ಕಂಥದ್ದು. ಎಲ್ಲಿ ಈ ವರ್ಷ ನಮಗೆ ಮಳೆ ಪ್ರಮಾಣ ಕಡಿಮೆ ಇರಲಿ ಅಂತಕ್ಕಂಥದ್ದು ಇರ್ತದೋ ಅಲ್ಲಿ ಮಳೆ ಜಾಸ್ತಿ ಆಗ್ತಕ್ಕಂಥದ್ದು ಆಗ್ತದೆ. ಅದಕ್ಕಾಗಿ ಕೃಷಿಕರು ಏನ್ ಮಾಡಬೇಕು ಅಂತ ಹೇಳಿದ್ರೆ, ಹೊಸ ಬೆಳೆಯನ್ನ ಬೆಳೆಯುವ ಒಂದು ಏನಾಗ್ತದಪ್ಪ ಅಂತ ಹೇಳಿದ್ರೆ, ಈ ವರ್ಷ ನಾನು ಯಾವುದೋ ಒಂದು ಹೊಸ ಬೆಳೆಯನ್ನ ಬೆಳಿಬೇಕು ಅಂತಕ್ಕಂಥದ್ದು ಅವ್ರ ಮನುಷ್ಯನಲ್ಲಿ ಹೆಚ್ಚಾಗಿ ಕಾಡ್ತಾ ಇರ್ತದೆ. ಅದಕ್ಕೋಸ್ಕರವಾಗಿ ಕೃಷಿಕರು, ಈ ಮೇಷರಾಶಿಯ ಕೃಷಿಕರು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ನೀವು ಮೊದಲನೆಯದಾಗಿ ಯಾವ ಒಂದು ಕೃಷಿಯನ್ನ ಮಾಡ್ತಾ ಬಂದಿರ್ತೀರೋ ಅದೇ ಕೃಷಿಯನ್ನ ಈ ವರ್ಷವೂ ಕೂಡ ಮಾಡಿಕೊಂಡು ಹೋಗಬೇಕು. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಈ ವರ್ಷ ಒಂದು ಮೇಷರಾಶಿಯ ಕೃಷಿಕರಿಗೆ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗ್ತಕ್ಕಂಥದ್ದು. ಇನ್ನ ಹಣಕಾಸಿನ ವಿಷಯದಲ್ಲಿ ಬಂದರೆ ಆರ್ಥಿಕ ಪರಿಸ್ಥಿತಿಯಲ್ಲಿ ಸ್ವಲ್ಪ ಹದಗೆಡುವ ಒಂದು ಸೂಚನೆ ಇದೆ. ಒಂದು ಆ ಹಣಕಾಸಿನ ವಿಷಯದಲ್ಲಿ ಒಂದು ಕಷ್ಟ ಬರ್ತಕ್ಕಂಥದ್ದು ಹೆಚ್ಚಿಗೆ ಆಗಿರ್ತದೆ. ಇನ್ನ ಜಾಸ್ತಿ ಯೋಚನೆ ಮಾಡುವ ಅವಶ್ಯಕತೆ ಏನೂ ಇಲ್ಲ. ಯಾಕಪ್ಪ ಅಂತ ಹೇಳಿದ್ರೆ, ನಾನು ನಿಮ್ಗಾಗ್ಲೇ ಹೇಳಿದಾಗೆ ಸುಖ ಮೂರು ಮತ್ತು ದುಃಖ ಮೂರು ಇರ್ತಕ್ಕಂಥದ್ದು. ಆದರೂ ಕೂಡ ನಾ ಮೊದಲಿಗೆ ಹೇಳಿದ ಹಾಗೆ ನಿಮಗೆ ಒಂದು ನಿಮ್ಮ ಸ್ನೇಹಿತರಿಂದ ಬಹಳಷ್ಟು ತೊಂದರೆಗಳಾಗ್ತಕ್ಕಂಥದ್ದು. ಇನ್ನ ನೋಡ್ರಿ, ಆಸ್ತಿಯ ವಿಚಾರದಲ್ಲಿ ಬಂದಾಗ ಆಸ್ತಿಯ ಒಂದು ವಿಚಾರದ ಕಡೆ ಬಹಳ ಗಮನ ಹರಿಸಿ ಶತ್ರುಗಳಿಂದ ಎಚ್ಚರದಿಂದ ಇರಬೇಕು. ಇನ್ನು ಏನಪ್ಪಾ ಅಂತಂದ್ರೆ, ನಿಮ್ಮ ಸಂಬಂಧಿಕರೇ ನಿಮಗೆ ಶತ್ರುಗಳಾಗ್ತಕ್ಕಂತಹ ಸಾಧ್ಯತೆಗಳು ಜಾಸ್ತಿ ಇರ್ತಕ್ಕಂಥದ್ದು. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಆಸ್ತಿಯ ವಿಚಾರದಲ್ಲಿ ನೀವು ಒಂದು ಮುಂಗೋಪವನ್ನ ತೋರಿಸಿ ಅದರಲ್ಲಿ ತೊಂದರೆಗಳಿಗೆ ಈಡಾಗ್ತಕ್ಕಂತಹ ಸಾಧ್ಯತೆಗಳು ಸ್ವಲ್ಪ ಜಾಸ್ತಿ ಇರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಮೇಷರಾಶಿಯವರು ಈ ಒಂದು ವರ್ಷ ಏನ್ ಮಾಡಬೇಕು ಅಂತ ಹೇಳಿದ್ರೆ, ಸಿಟ್ಟಿನಲ್ಲಿ ಯಾವುದೇ ಮಾತನ್ನ ಕೊಡ್ಲಿಕ್ಕೆ ಹೋಗಬಾರ್ದು. ಹಾಗೂ ಸಿಟ್ಟಿನಲ್ಲಿ ಯಾವುದೇ ಒಂದು ಒಪ್ಪಂದಕ್ಕೆ ಸಹಿಯನ್ನ ಮಾಡುವುದಾಗಿರಬಹುದು, ಆ ಒಂದು ಒಪ್ಪಂದದಲ್ಲಿ ಗುರು ಹಿರಿಯರ ಮುಂದೆ ಯಾವುದೇ ಒಂದು ಮಾತನ್ನ ಕೊಡುವುದಾಗಿರಬಹುದು, ಈ ಒಂದು ಯಾವುದೇ ತಪ್ಪುಗಳನ್ನ ಮಾಡಬೇಡಿ. ಇನ್ನ ವಿದ್ಯಾರ್ಥಿಗಳಿಗೆ ಈ ವರ್ಷ ಒಂದು ತುಂಬಾ ಅನುಕೂಲಕರವಾಗಿರ್ತಕ್ಕಂಥದ್ದು. ಅದರಲ್ಲಿ ಒಂದಿಷ್ಟು ಮಂದಿಗೆ ಅನುಕೂಲಕರವಾಗಿರ್ತದೆ, ಒಂದಿಷ್ಟು ಮಂದಿಗೆ ಹಾನಿಕರವಾಗಿರ್ತದೆ. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಈ ಒಂದು ವರ್ಷ ಮೇಷರಾಶಿಯವರಿಗೆ ನಾನು ಮೊದಲಿಗೆ ಹೇಳಿದ ಹಾಗೆ ಸ್ನೇಹಿತರೊಂದಿಗೆ ಸ್ವಲ್ಪ ವಿರಸಗಳು, ತೊಂದರೆಗಳು ಉಂಟಾಗ್ತಕ್ಕಂಥದ್ದು. ಇಲ್ಲಿ ಏನಾಗ್ತದಪ್ಪ ಅಂತ ಹೇಳಿದ್ರೆ, ವಿದ್ಯಾರ್ಥಿಗಳಿಗೆ ಸ್ನೇಹಿತರಿಗೆ ಒಂದು ಜಾಸ್ತಿ ಒಲವನ್ನ ತೋರಿಸ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಸ್ನೇಹಿತರಿಂದ ಹಾನಿ ಉಂಟು ಆಗ್ತದೆ. ಯಾರೋ ಒಂದು ಸ್ನೇಹಕ್ಕೆ ಜಾಸ್ತಿ, ಸ್ನೇಹಿತರನ್ನ ಜಾಸ್ತಿ ನಂಬುವುದಿಲ್ಲೋ ಅಂಥವರು ಒಂದು ವಿದ್ಯಾಭ್ಯಾಸದಲ್ಲಿ ಮುಂದೆ ಬರ್ತಕ್ಕಂಥದ್ದು. ಸ್ನೇಹಿತರ ಮೇಲೆಯೇ ಅವಲಂಬನೆ ಆಗಿರ್ತಕ್ಕಂಥವರು ಈ ವರ್ಷ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಬಹಳ ಹಿಂದೆ ಉಳಿತಕ್ಕಂಥದ್ದು ಆಗಿರ್ಬೋದು. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಈ ವರ್ಷ ಮೇಷರಾಶಿಯವರಿಗೆ ಸ್ನೇಹಿತರಿಂದ ತೊಂದರೆಗಳು ಉಂಟಾಗ್ತಕ್ಕಂಥದ್ದು. ಹಾಗೂ ನಿಮಗೆ ಈ ಒಂದು ಮೇಷರಾಶಿಯವರಿಗೆ ಒಂದು ಚಿಕ್ಕ ಕಥೆಯನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಏನಪ್ಪಾ ಅಂತಂದ್ರೆ, ಒಂದು ಊರಿನಲ್ಲಿ ಒಬ್ಬ ಕೃಷಿಕನಿರ್ತಾನೆ. ಆ ಕೃಷಿಕ ಒಂದು ಮೇಕೆ ಹಾಗೂ ಒಂದು ಕುದುರೆಯನ್ನ ಸಾಕಿರ್ತಾನೆ. ಆ ಒಂದು ಕುದುರೆಗೆ ಒಂದಷ್ಟು ದಿನ ಹೋದ ಮೇಲೆ ಕಾಲು ಬೇನೆ ಪ್ರಾರಂಭವಾಗ್ತದೆ. ಮುಂಗಾಲಿನಲ್ಲಿ ಕಾಲು ಬೇನೆ ಪ್ರಾರಂಭವಾಗ್ತದೆ, ಎರಡೂ ಕಾಲಿಗೂ ಕೂಡ. ಆ ಒಂದು ಕುದುರೆಗೆ ಎದ್ದು ನಡೆದಾಡುವ ಒಂದು ಅವಕಾಶನೇ ಬರುವುದಿಲ್ಲ. ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಆ ಕಾಲು ಬೇನೆ ಬಹಳಷ್ಟು ತ್ರಾಸ ಮಾಡ್ತಾ ಇರ್ತದೆ. ಅದಕ್ಕೆ ಕುದುರೆಗೆ. ಆಗ ಆ ಮಾಲೀಕನ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಆ ಕುದುರೆಯನ್ನ ಆಸ್ಪತ್ರೆಗೆ ತೆಗೆದುಕೊಂಡು ಹೋಗ್ತಾನೆ. ಆ ಆಸ್ಪತ್ರೆಯಲ್ಲಿ ಅದಕ್ಕೆ ಡಾಕ್ಟರ್ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಎಲ್ಲಾ ತರಹದ ಚಿಕಿತ್ಸೆಯನ್ನ ಕೊಡ್ತಾರೆ. ಚಿಕಿತ್ಸೆಯನ್ನ ಕೊಟ್ಟರು ಸಹಿತ ಆ ಕುದುರೆಗೆ ಹುಷಾರಾಗುವುದಿಲ್ಲ. ಆಗ ಆ ಒಂದು ಯಜಮಾನ ಮಾತಾಡ್ತಾ ಇರ್ತಾನಂತೆ. ಅವು ಏನ್ ಮಾತಾಡ್ತಾನ ಅಂತ ಹೇಳಿದ್ರೆ, ಇಲ್ಲ, ನಾನು ಕುದುರೆ ಎಷ್ಟು ತೋರಿಸಿದ್ರು ಕೂಡ ಆರಾಮಾಗ್ತಾ ಇಲ್ಲ, ಅದಕ್ಕೋಸ್ಕರವಾಗಿ ಅದನ್ನ ಸುಮ್ಮನೆ ಕಡಿದು ಎಲ್ಲರಿಗೂ ನಮ್ಮ ಸ್ನೇಹಿತರಿಗೆ ಊಟ ಮಾಡಿಸಿದ್ರೆ ಒಂದು ಊಟರ ಆಗ್ತದೆ, ಹೊಟ್ಟೆರ ತುಂಬ್ತದೆ ಅಂತ ಹೇಳ್ಬಿಟ್ಟು ಆ ಒಂದು ಮಾಲೀಕ ಮಾತಾಡೋದನ್ನ ಆ ಮೇಕೆ ಕೇಳಿಸ್ಕೊಳ್ತದೆ. ಆ ಮೇಕೆ ಕೇಳಿಸ್ಕೊಂಡಾಗ, ಅಯ್ಯೋ ಪಾಪ, ಇನ್ನ ಕುದುರೆಯನ್ನ ಸಾಯಿಸ್ತಾರೆ ಅಂತ ಹೇಳ್ಬಿಟ್ಟು ಮೇಕೆಯನ್ನ ಮಾಡ್ತದಪ್ಪ ಅಂತ ಹೇಳಿದ್ರೆ ಭಗವಂತನಲ್ಲಿ ಮೊರೆ ಹೋಗ್ತದೆ. ಭಗವಂತನೇ, ಈ ಒಂದು ಕುದುರೆಯ ಕಾಲು ಬೇನೆಯನ್ನ ಬಹಳ ಬೇಗನೆ ವಾಸಿ ಮಾಡು, ಇಲ್ಲ ಅಂದ್ರೆ ಈ ಒಂದು ಕುದುರೆಯನ್ನ ಅಡುಗೆಯನ್ನ ಮಾಡಿ ತಿಂದು ಬಿಡ್ತಾರೆ, ಈ ಕುದುರೆಯನ್ನ ಸಾಯಿಸ್ತಾರೆ ಅಂತ ಹೇಳ್ಬಿಟ್ಟು ಮೇಕೆ ಪ್ರಾರ್ಥನೆಯನ್ನ ಮಾಡ್ಕೊಳ್ತದೆ. ಅದಕ್ಕೋಸ್ಕರವಾಗಿ ಭಗವಂತ ಏನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ಆ ಒಂದು ಕುದುರೆಯ ಕಾಲು ಬೇನೆಯನ್ನ ನಿವಾರಣೆ ಮಾಡ್ತಾನೆ, ಅಂದ್ರೆ ಹುಷಾರ್ ಮಾಡಿಬಿಡ್ತಾನೆ. ಆಗ ಆ ಮಾಲೀಕನು ಬಹಳಷ್ಟು ಸಂತೋಷ ಆಗ್ಬಿಡ್ತಾನೆ. ಬಹಳಷ್ಟು ಸಂತೋಷವಾದ ಕಾರಣ ಅವನೇನ್ ಮಾಡ್ತಾನಪ್ಪ ಅಂತ ಹೇಳಿದ್ರೆ, ತನ್ನ ಸ್ನೇಹಿತರಿಗೆಲ್ಲ ಆ ಒಂದು ಮೇಕೆಯನ್ನ ಕಡಿದು ಊಟವನ್ನ ಹಂಚಿಬಿಡ್ತಾನೆ.
ಇಲ್ಲಿ ಏನಾಗ್ತದಪ್ಪ ಅಂತ ಹೇಳಿದ್ರೆ, ಆ ಒಂದು ಕುದುರೆಗೆ ಕಡಿತಾರ ಅಂತ ಹೇಳಿಬಿಟ್ಟು ಮೇಕೆ ಭಗವಂತನಲ್ಲಿ ಮೊರೆ ಹೋಗಿ ಆ ಒಂದು ಕುದುರೆಯ ಪ್ರಾಣವನ್ನ ಕಾಪಾಡ್ತದೆ. ಆದರೆ ಅದಕ್ಕೆ ಗೊತ್ತಿರುವುದಿಲ್ಲ, ನನ್ನೇ ಕಡಿದು ಊಟವನ್ನ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ಅದೇ ರೀತಿಯಾಗಿ ಈ ವರ್ಷ ಮೇಷರಾಶಿಯವರಿಗೆ ಬರ್ತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಮೇಷರಾಶಿಯವರು ಈ ಒಂದು ವಿಚಾರದಲ್ಲಿ ಮತ್ತೊಬ್ಬರಿಗೆ ಸಹಾಯ ಮಾಡುವ ವಿಚಾರದಲ್ಲಿ ಬಹಳ ಯೋಚನೆಯನ್ನ ಮಾಡಿ ಸಹಾಯ ಮಾಡಿ. ನಾವು ನಿಮಗೆ ಸಹಾಯವನ್ನೇ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ಸಹಾಯವನ್ನ ಮಾಡುವಾಗ ಅದು ಎಷ್ಟು ಉಚಿತ ಎಷ್ಟು ಅನುಚಿತ ಎಂಬರ್ತಕ್ಕಂಥದ್ದನ್ನ ತಿಳಿದುಕೊಂಡು ಸಹಾಯ ಮಾಡಿ. ಎಲ್ಲ ವೀಕ್ಷಕರಿಗೆ ಈ ಒಂದು ನಮ್ಮ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೇವೆ. ಇನ್ನ ಮುಂದಿನ ರಾಶಿಯಾಗಿರ್ತಕ್ಕಂತಹ ವೃಷಭ ರಾಶಿಯನ್ನ ಮರುದಿನ ನೋಡೋಣ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.